ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕಗ್ಲಿಪುರ ಬ್ಲಾಕ್ ಮಾಜಿ ಕಾಂಗ್ರೆಸ್ ಅಧ್ಯಕ್ಷರಾದ ಅಮೃತ್ ಗೌಡರವರು ತಮ್ಮ ಹುಟ್ಟುಹಬ್ಬವನ್ನು ಅವರ ನಿವಾಸದಲ್ಲಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಎಲ್ಲ ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು ಮುಂದಿನ ಇವರ ರಾಜಕೀಯ ಜೀವನ ಸುಗಮವಾಗಿ ಸಾಗಲಿ, ಬಿಬಿಎಂಪಿ ಸದಸ್ಯರಾಗಲಿ ಎಂದು ಶುಭ ಹಾರೈಸಿದರು. ವರದಿ ಶೋಭಾ, ಬೆಂಗಳೂರು.
ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಪಕ್ಷದಲ್ಲಿ ವಿವಿಧ ಘಟಕಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಂಥ ಅಮೃತ ಗೌಡರ ಹುಟ್ಟು ಹಬ್ಬದ ದಿವಸ ಇವತ್ತು ನಾವೆಲ್ಲ ಅವರಿಗೆ ವಿಶ್ ಮಾಡೋಕ್ಕೆ ಬಂದಿದ್ದೇವೆ. ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ಅಧಿಕಾರ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರ ಕಾಂಗ್ರೆಸ್ ಪಕ್ಷದ ನಿಷ್ಠೆ ಮತ್ತು ಪಕ್ಷಕ್ಕೆ ಅವರು ದುಡಿದಿರ್ತಕ್ಕಂಥ ಒಂದು ಸೇವೆಯನ್ನು ಪರಿಗಣಿಸಿ ಹಾಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು ಅಂತೇಳಿ ನಾವೆಲ್ಲ ನಮ್ಮ ಜನಪ್ರಿಯ ಶಾಸಕರಾದಂಥ ಎಚ್ ಸೋಮಶೇಖರ್ ಗೌಡರ ಒಂದು ಸೂಚನೆ ಮೇರೆಗೆ ನಾವು ಈಗಾಗಲೇ ಸರ್ಕಾರದ ಮೇಲೆ DCM ಮತ್ತು CM ಅವರ ಮೇಲೆ ನಾವು ಒತ್ತಡವನ್ನು ಹೇರಿದ್ದೇವೆ. ಅವರಿಗೆ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನ ಸಿಗ್ತಕ್ಕಂಥ ಅವಕಾಶಗಳು ಇದ್ದಾವೆ. ಹಾಗೆ ಸರ್ಕಾರದಲ್ಲಿ ಒಂದು ಜವಾಬ್ದಾರಿಯುತ ಒಂದು ಸ್ಥಾನವನ್ನು ಅವರಿಗೆ ಕೊಡಬೇಕು, ನಿಗಮ ಮಂಡಳಿಯಲ್ಲಿ ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಕೋರಿಕೆಯನ್ನು ಸಲ್ಲಿಸಿದ್ದೇವೆ. ಶಾರ್ಟ್ಲಿ ಅಂದರೆ ಶೀಘ್ರದಲ್ಲೇ ಅವರಿಗೆ ಆ ಒಂದು ಸ್ಥಾನಮಾನ ಸಿಗ್ತಕ್ಕಂಥ ಒಂದು ಸನ್ನಿವೇಶ ಕಾಣ್ತಾ ಇದೆ. ಅವರಿಗೆ ಒಳ್ಳೆಯದಾಗಲಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ. ನಮಸ್ಕಾರ.
ಎಲ್ಲ ಸ್ನೇಹಿತರು, ಹಿತೈಷಿಗಳು ಎಲ್ಲ ಸಂಬಂಧಿ ಜೊತೆ ಸಿಹಿ ಹಂಚ್ಕೊಂಡು ಮತ್ತೆ ಮಧ್ಯಾಹ್ನ ಒಂದು ಅನಾಥಾಶ್ರಮದಲ್ಲಿ ಊಟಕ್ಕೆ ವ್ಯವಸ್ಥೆ ಅನಾಥಾಶ್ರಮಕ್ಕೆ ಮಾಡ್ಕೊತಾ ಇದ್ದಾರೆ.
ಸರ್, ಶಾಸಕರು ಬರೋ ನಿರೀಕ್ಷೆ ಏನಾನ ಇದೆಯಾ ಸರ್?
ಇಲ್ಲ, ಶಾಸಕರು ಬ್ಯುಸಿ ಇದ್ದಾರೆ. ನಾವೇ ಅಲ್ಲಿ ಹೋಗಿ ಅವ್ರ ಆಶೀರ್ವಾದ ತಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ.
Sir.
Thank you.
ತಗೊಂಡ್ರಾ? ಹಾಂ ಸರ್.
ಹಾಂ, ಓಕೆ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಆತ್ಮೀಯ ಮಿತ್ರರಂತ ಅಮೃತ್ ಗೌಡ್ರವರು ಹುಟ್ಟುಹಬ್ಬನ ಆಚರಿಸ್ಕೊಂತಾರೆ. ಭಾಳ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ಆಚರಿಸ್ಕೊತಾ ಇದ್ದಾರೆ. ಭಗವಂತ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಲಿ. ಇವತ್ತು ಎಲ್ಲ ಸ್ನೇಹಿತರುಗಳು, ಹಿತೈಷಿಗಳು, ಪಕ್ಷಾತೀತವಾಗಿ ಬಂದವ್ರಿಗೆ ವಿಶೇಷನ ಕೋರ್ಬಿಟ್ಟು ಹೋಗ್ತಾ ಇದ್ದಾರೆ. ಸದಾ ಅವರ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರಲಿ ಮತ್ತು ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಅವ್ರು ಬೆಳೀಲಿ, ಜನನಾಗಿ ಬೆಳೀಲಿ. ಈ ಭಾಗದಲ್ಲಿ ಅವ್ರದ್ದೇ ಆದಂಥ ಒಂದು ವರ್ಚಸ್ಸು ಬೆಳೆಸ್ಕೊಂಡಿದ್ದಾರೆ. ಆ ವರ್ಚಸ್ಸು ಸಾಹೇಬ್ರ ಆಶೀರ್ವಾದ ಮತ್ತು ಸರ್ಕಾರದ ಆಶೀರ್ವಾದ ಇದ್ದು ಮುಂದೆ ಆದಷ್ಟು ಬೇಗ ಅವರು ಯಾವ್ದಾದ್ರು ಒಂದು ಹುದ್ದೆಗೆ ಹೋಗಲಿ ಅಂತ ನಾನು ಕೇಳಲಿಕ್ಕೆ ತಾಯಿ ಚಾಮುಂಡೇಶ್ವರಿ, ತಾಯಿ ರಾಜೇಶ್ವರಿ ಕೈ ಮುಗಿದು ನಾನು ಕೇಳ್ಕೊತೇನೆ.
ಸರ್, ಇವತ್ತು ಸೇವೆ.